Hi, welcome back to Bhoomi Fashion and Jewellery. ನಾನು ನಿಮಗೆ ಈ ವಿಡಿಯೋದಲ್ಲಿ ನ್ಯೂ ಡಿಸೈನ್ ಮಾಂಗಲ್ಯ ಮಾಂಗಲ್ಯ chain ತರಿಸಿದ್ದೀವಿ. ಸೊ ಇವತ್ತು ತೋರಿಸ್ತಿದ್ದೀರಿ. ಇದು ಬಂದು double line one gram gold plated mangalya chain with black beads ಇದೆ, ಪ್ಲೇಟೆಡ್ ಬರುತ್ತೆ. ಇದು ಬಂದು ನಿಮಗೆ nine fifty rupees ಆಗುತ್ತೆ. ಇಂಚ್ ಬಂದು twenty inch twenty four inch ಇದೆ. ಎಷ್ಟು ಜ ಪ್ರೀಮಿಯಂ ಕ್ವಾಲಿಟಿ, ಕಟ್ಟಿಂಗ್ ಎಲ್ಲ ಎಷ್ಟು ನೀಟಾಗಿದೆ ನೋಡಿ. ಕಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಗೋ ಸೇಮ್ ನಿಮಗೆ ಗೋಲ್ಡ್ ಫಿನಿಶೇ ಬರುತ್ತೆ, ಗೋಲ್ಡ್ ಟೈಪೇ ಕಾಣಿಸುತ್ತೆ ಇದು, ನಿಮಗೆ ಕಂಡುಹಿಡಿಯೋಕ್ಕೆ ಆಗಲ್ಲ, ಆ ಥರ ಇದೆ ಪೀಸ್ ಬಂದು. ನೆಕ್ಸ್ಟು ನಿಮಗೆ ಇನ್ನೊಂದು ಇನ್ನೂ ಬೇರೆ ಬೇರೆ ಡಿಸೈನ್ಸ್ ತೋರಿಸ್ತೀವಿ. ನೆಕ್ಸ್ಟ್ ನೋಡಿ, ಇದು ಬಂದು ಸೆಂಟ್ರಲ್ಲಿ ನಿಮಗೆ ಗೋಧಿ ಡಿಸೈನ್ ಬರುತ್ತೆ. ಇದು ಅಷ್ಟೇ ಬ್ಲ್ಯಾಕ್ ಬೀಡ್ಸ್ ಇದೆ. ಇದು ನಿಮಗೆ ಅಪ್ ಟು ಟ್ವೆಂಟಿ ಸಿಕ್ಸಿಂದ ಟ್ವೆಂಟಿ ಏಯ್ಟ್ ಇಂಚ್ವರೆಗೂ ಬರುತ್ತೆ. ಇದು ಅಷ್ಟೇ premium quality, one gram gold plated. Price ಬಂದು ಸೇಮ್ nine fifty ಇರುತ್ತೆ. ಎಷ್ಟು ಫಿನಿಶಿಂಗ್ ಎಲ್ಲ ಎಷ್ಟು ನೀಟಾಗಿದೆ ನೋಡಿ. ಬೇಕು ಅಂದರೆ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಆರ್ಡರ್ ಪ್ಲೇಸ್ ಮಾಡಿ. ಇದಕ್ಕೆ ತಾಲಿ ಬೇಕು ಅಂದರೆ ತಾಲಿ ಕೂಡ ಫಿಕ್ಸ್ ಮಾಡಿಕೊಡ್ತೀವಿ. ತಾಲಿ ಬಂದು ಎಕ್ಸ್ಟ್ರಾ ಒನ್ ಫಿಫ್ಟಿ ರುಪೀಸ್ ಆಗುತ್ತೆ. ನೆಕ್ಸ್ಟ್ ಈ ಡಿಸೈನ್ ನೋಡಿ, ಇದು ಅಷ್ಟೇ ನಿಮಗೆ ಟ್ವೆಂಟಿ ಸಿಕ್ಸಿಂದ ಟ್ವೆಂಟಿ ಏಯ್ಟ್ ಇಂಚ್ವರೆಗೂ ಬರುತ್ತೆ. ಮಧ್ಯ ನಿಮಗೆ ಗೋಲ್ಡ್ ಬಾಲ್ಸ್ ಬರುತ್ತೆ. ಹಿಂದೆ ಮುಂದೆ ಫೋ ಎರಡೆರಡು ಅಂದರೆ ನಿಮಗೆ ನಾಲ್ಕು ಬ್ಲ್ಯಾಕ್ ಬೀಡ್ಸ್ ಬರುತ್ತೆ. ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ ಔಟ್ ಚೈನ್ ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಆರ್ಡರ್ ಪ್ಲೇಸ್ ಮಾಡಿ. ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಕು ಅಂದರೆ ಬೇಗ ಬೇಗ ಆರ್ಡರ್ ಪ್ಲೇಸ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮಗೆ ಬೇರೆ ಏನೇ ಪ್ರಾಡಕ್ಟ್ ಬೇಕು, ಇದಕ್ಕೆ ಇಯರಿಂಗ್ಸ್ ಕೂಡ ಬೇಕು ಅಂದರೂ ಸಿಗುತ್ತೆ, ಎಲ್ಲ ಥರ ಜ್ಯುವೆಲರೀಸು ಸಿಗುತ್ತೆ. ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್ ಇದೆ. Thank you.